ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಕುರುವಳ್ಳಿ ಗ್ರಾಮದಲ್ಲಿ ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಇದೆ. ಯಾರೋ ರಾತ್ರಿ ಭಯಾನಕವಾಗಿ ಮಾಟ ಮಂತ್ರ ಮಾಡಿದ್ದಾರೆ. ನಮ್ಮ ಸ್ನೇಹಿತರಾದ ಅನ್ವೇಷ್ ಅವರು ತಿಳಿಸಿದ್ರು, ಈ ರೀತಿ ಆಯ್ತು ಮಗ, ಬರ್ಬೇಕು ನೀವು, ಯಾಕಂದರೆ ಜನರಿಗೆ ಒಂದು ಜಾಗೃತಿ ಬೇಕಂದರು. ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ಸ್ವಲ್ಪ ಜೂಮ್ ಹಾಕಿ ತೋರ್ಸಬಹುದು. ಮುಂದೆ ಮುಂದೆ ಇಲ್ಲಿ ನೋಡಿ,
ಹ್ಞೂ
ಇಲ್ಲಿ ಗೊಂಬೆ ಮಾಡಿದ್ದಾರೆ ಒಂದು, ಆಮೇಲೆ 3 ನಿಂಬೆಹಣ್ಣು ಹಾಕಿದ್ದಾರೆ, ಆಮೇಲೆ ಇಲ್ಲಿ ಅಡಿಕೆ ಹಾಕಿದ್ದಾರೆ, ಕುಂಬಳಕಾಯಿ ಹಾಕಿದ್ದಾರೆ, ಮೊಟ್ಟೆ ಹಾಕಿದ್ದಾರೆ, ನಾಯಿ ತಿಂದಿದೆ.
ಹ್ಞೂ
ಇಷ್ಟೆಲ್ಲ ಭಯಂಕರವಾಗಿ ಮಾಡಿದ್ದಾರೆ. ಅವರಿಗೆ ಮಾಡೋರಿಗೆ ನಾನು ಹೇಳೋದು ಏನಂದರೆ, ಒಂದು ಅವರು ಆಗಿ ಏನೋ ಕಾನೂನು ಪ್ರಕಾರ ತಪ್ಪಿದು, ಅಫೆನ್ಸ್ ಇದು. ಈ ಥರ ಮಾಟ ಮಂತ್ರ ಮಾಡಬಾರ್ದು.
ಹ್ಞೂ
ಯಾಕಂದ್ರೆ ಬ್ರಿಟಿಷ್ ಆಳ್ವಿಕೆಯಿಂದ ಬಂದ್ಬಿಡುತ್ತೆ ಒಂದು ಮಾಟ ಮಂತ್ರ ಅಂತಕ್ಕಂಥದ್ದು. ಜನರ ಮೇಲೆ ದಬ್ಬಾಳಿಕೆ ಮಾಡ್ಬೋದು, ಜನರನ್ನ ಎದುರಿಸ್ಬೋದು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ, ಮಾಟ ಮಂತ್ರದಿಂದ ಯಾರನ್ನೂ ಕೊಲ್ಲೋಕ್ಕಾಗಲ್ಲ, ಸಾಯಿಸೋಕ್ಕಾಗಲ್ಲ. ಹಂಗಾಗಂಗಿದ್ರಿಗಿನ ಇವತ್ತಿಗೆ ನಾವು ಮಾಟ ಮಂತ್ರ ಮಾಡಿ ನಮಗೆ ಕರ್ನಾಟಕದಾಗಿರುವಂಥ ಜನರೆಲ್ಲ, ನಾವು ಕರ್ನಾಟಕದಾಗಿರುವಂಥ ಜ್ಯೋತಿಷರೆಲ್ಲ ಮಾಟ ಮಂತ್ರ ಮಾಡಿ ಗಡಿ ಭಾಗದಾಗ ಸೈನಿಕರೇ ಇದ್ದಾರೆ, ನಾವು ಆರಾಮಾಗಿ ಸಾಯಿಸ್ಬೋದಲ್ಲ. ಅವ್ರಿಗೆ ಸ್ಯಾಲ್ರಿ ಕೊಟ್ಟ ಇಲ್ಲಿ ಯಾಕೆ ಇರ್ಸ್ಬೇಕು? ಇಲ್ಲ ಎಲ್ಲ ಮಾಟ ಮಂತ್ರ ಸೇರಿ ಒಂದು ಸರ್ಕಾರನೇ ಬೀಳಿಸ್ಬೋದಲ್ಲ ಮಾಟ ಮಂತ್ರ ಮಾಡಿ. ಖಂಡಿತ ಆಗಲ್ಲ. ಜನರು ಇದು ನಮ್ಮ ಪೂರ್ವಜರು ಬಂದಿರ್ತದೆ, ತಾತ ಮುತ್ತಾತನಿಂದ ಬಂದಿರ್ತದೆ. ಬಟ್ ಏನಂದರೆ ಇಲ್ಲಿ ಈ ಥರ ಮಾಡಿದ್ದಾರೆ. ಅವರಿಗೆ ಒಂದೇ ವೇಳೆಗೆ ಅವರು ಪ್ರೂಫ್ ಸಮೇತ ಸಿಕ್ಕರಿಗಿನ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗೋ ಸಾಧ್ಯತೆ ಇರ್ತದೆ. ದಯವಿಟ್ಟು ಆ ಥರ ಮಾಡಬೇಡ್ರಿ. ಇಲ್ಲ ಒಂದು ಓಪನ್ ಆಗಿ ನಾನು ಆ ರೀತಿ ಮಾಡ್ತೀವೋ ಅದು ಪರಿಣಾಮ ಬೀರುತ್ತಂದ್ರಂಗಿದ್ರೆ ನಂದು ಏನಾದರೂ ಕೂದಲು, ಬಟ್ಟೆ, ಕಾಲಾಗ ಮಣ್ಣು, ಧೂಳು ಎಲ್ಲ ಕೊಡ್ತೀನಿ, ತಗೊಂಡೋಗಿ ಮಾಡಿ, ಓಪನ್ ಚಾಲೆಂಜ್ ಮಾಡಿ. ಒಂದು ವೇಳೆ ಆಗಲಿಲ್ಲ ಅಂದ್ರಿಗಿನ ಕಾನೂನು ಪ್ರಕಾರ ನಿಮ್ಗೆ ಶಿಕ್ಷೆ ಆಗೋ ಸಾಧ್ಯತೆ ಇರುತ್ತೆ. ಇಲ್ಲ ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು. ಈ ಥರ ಮಾಡಬಾರ್ದು, ತಪ್ಪು. ಈ ಮುಂದಿನ ಇವರು ನಮ್ಮ ಅನ್ವೇಷ್ ಅವರು, ನೀವು ಏನು ಮಾಡ್ಬೇಕಂದ್ರಪ್ಪ, ಇಲ್ಲಿ CC camera ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಸ್ಕೂಲ್ ಇದೆ ಇಲ್ಲಿ. CC camera ವ್ಯವಸ್ಥೆ ಮಾಡಿದ್ರೆ ಈ ಮುಂದಿನ ದಿನಗಳಲ್ಲಿ ಯಾರು ಮಾಡ್ತಾರೆ ಅಂಬೋದು ಗೊತ್ತಾಗುತ್ತೆ. ಸ್ವಲ್ಪ ಮುಂದಕ್ಕೆ ಬಾ, ಇದನ್ನೆಲ್ಲ ಬ್ಲಾಸ್ಟ್ ಮಾಡಿಬಿಡೋಣ. ಕುಂಬಳಕಾಯಿ, ಬಟ್ ಏನಂದರೆ ನಿಂಬೆಹಣ್ಣು ಕುಂಬಳಕಾಯಿ ತಿಂತಾ ಐತೆ ಬೇರೆ ಕಡೆ. ಕೆಲವೊಬ್ರು ಏನು ಮಾಡ್ತಾರೆ, ಆಗ್ಲಾರ್ದ್ರು ಇದರಲ್ಲಿ ಕೆಮಿಕಲ್ ಹಾಕ್ತಾರೆ, ವಿಷ, ಅದಕ್ಕೋಸ್ಕರ ತಿನ್ನಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡಿ ಬ್ಲಾಸ್ಟ್ ಮಾಡಿ ಇವತ್ತು ಇದು ಮಾಡ್ತಾ ಇದೀನಿ. ಬಾಬಾ ಅನ್ವೇಷ್, ಹೊಡೆದ್ ಬಿಡಲ್ಲ ಹೆಂಗ?
ಅಷ್ಟು ನೋಡಕ್ಕೆ ಎತ್ತು ಬಿಸಾಕ್ತಾವ ಆಮ್ಯಾಕ. ಹ್ಞೂ
ನೋಡು, ಕಾಲಲ್ಲಿ ನಿಂಬೆಹಣ್ಣು ತುಳಿತಾ ಇದೀನಿ.
ಇರ್ಲಿ ಇರ್ಲಿ ಬಿಡ ಮಚ್ಚ ಅವೆಲ್ಲ.
ಏ ನೀವು ತಲೆ ಕೆಡಿಸಿ ಮಾಡ್ಬಿಡು.
ಹ್ಞೂ
ಆಗಂಗಿದ್ರಿಗಿನ ಮಾಡಿದ್ದು ಕರೆಕ್ಟ್ ಆದಂಗೆ ಇವ್ರು ಕರೆಕ್ಟ್ ಮಾಡ್ಯಾರ ಅಂತ ಹೇಳ್ತಾರಪ್ಪ, ನನಗೆ ಆಗ್ಬೇಕಪ್ಪ.
ಹ್ಞೂ ಹ್ಞೂ ಹ್ಞೂ
ತುಳಿದೀನೀಗ ಇವ್ರು ಏನು ಮಾಡಿದ್ದು ಆಗಂಗಿದ್ರೆ ನನಗೆ ಆಗ್ಬೇಕು.
ಹಾಂ
ಇಲ್ಲ ಅದೇ ಈ ಹೇಳ್ದಂಗೆ ಇದೇನು ಮಾಡಿದಾರಲ್ಲ, ಓಕೆ ಮಾಡಿದ್ದಾರೆ.
ಹ್ಞೂ ಓಲ್ ಓಲ್ ಓಲ್.
ಬಾಬಾ ಕಟ್ ಮಾಡಿ ಮಾಡು. ತಾನ್ ತಾನ್ ಬಾ ಬಾಣ, ನೀವು ಹೋಗ್ಬೇಡ.
ಇಲ್ಲ ಮಾಡ್ಬಾ ನೀನು, ಹೋಗ್ಬಾ ಬಾ.
ಬಾ, ನೀವು ಹೋಗ್ಬಿಡಪ್ಪ.
2 ಲಕ್ಷ ಕೊಟ್ಟವಾಗ, 2 ಲಕ್ಷ ಕೊಟ್ಟವಾಗ ನೀನು ಇವಾಗ.
ಒಂದು ಸ್ವಲ್ಪ ಪೆಟ್ರೋಲ್ ತಂದ್ಬಿಡ್ತೀವಿ, ಸುಟ್ಬಿಡೋಣಲ್ಲ.
ಪೆಟ್ರೋಲ್ ತರಿಸ್ತೀನಿ.
ಹಾಂ
ಸರಿ, ಓಕೆ.
ಹಾಂ, ಓಕೆ ತಾಯಿ, ಕಟ್ ಮಾಡ್ಬಿಡು, ಇದೆಲ್ಲ ಇದು ಮಾಡ್ಬಿಡೋಣ.